ನೋಡ್ರಿ, ಮೆಟ್ರೋ ಇದು ಕೇಂದ್ರ ಸರ್ಕಾರದ ಯೋಜನೆ. ಇದರ ಕ್ರೆಡಿಟ್ ಏನ್ ತಗೋತಾರೆ? ಕ್ರೆಡಿಟ್ ಅವರು ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಒಂದು ದಿವಾಳಿ ಏನಾಗಿದೆಯಲ್ಲ ಅದ್ರ ಕ್ರೆಡಿಟ್ ತಗೊಳ್ಳಿ. ಗ್ಯಾರಂಟಿ ಮಾಡಿ ಇಡೀ ಕರ್ನಾಟಕನೇ ದಿವಾಳಿ ಮಾಡ್ಯಾರ. ಮೋದಿಯವರು ಇಡೀ ದೇಶವನ್ನ ಜಗತ್ತಿನ ಐದನೇ ಒಂದು ಆರ್ಥಿಕ ರಾಷ್ಟ್ರ ಮಾಡ್ಯಾರ. ಕ್ರೆಡಿಟ್ ಅದ್ರ ಬಗ್ಗೆ ತಗೊಳ್ಳಿ ಬಿಟ್ಟು ಮೆಟ್ರೋ ಸಲುವಾಗಿ ಇವೇನು ಇದ್ರ ಬಸ್ ಬಂದ ಎಲೆಕ್ಟ್ರಿಕಲ್ ಬಸ್ಗಳು ಅವು ಕೇಂದ್ರ ಸರ್ಕಾರ ಕೊಟ್ಟಿದ್ದೆ. ಇಂಥವೆಲ್ಲ ಸಣ್ಣ ಚಿಲ್ಲರೆ ರಾಜಕಾರಣ ಮಾಡೋದು ಬಿಟ್ಟು ಸಾಕಷ್ಟು ಸಮಸ್ಯೆ ಅದಾವ ರಾಜ್ಯದಲ್ಲಿ, ಸಾಕಷ್ಟು ಸಮಸ್ಯೆ ಅದಾವು. ಆ ಕಡೆ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಕೆಲಸ ಮಾಡ್ಲಿ ಬಿಟ್ಟು ಮೋದಿಯವ್ರ ಬಗ್ಗೆ ಮಾತಾಡುವಷ್ಟು ನೈತಿಕತೆ ಕಾಂಗ್ರೆಸ್ನಾಗ ಯಾರಿಗೂ ಇಲ್ಲ.
ಏನ್ ಸರ್ ನಿಮ್ಮ ಮತ್ತು ಎಸ್ ಆರ್ ಪಾಟೀಲ್
ಹೇಳಿ, ಸಹಕಾರಿ ಕ್ಷೇತ್ರ ಐತ್ರಿ, ನಾವೆಲ್ಲ ಒಂದದೀವಿ. ಬಿಜಾಪುರ ಬಾಗಲಕೋಟೆ ಅವಳಿ ಜಿಲ್ಲೆ, ಅವ್ರದ್ದು ಒಂದ್ ದೊಡ್ಡ ಸೌಹಾರ್ದ ಐತಿ, ನಂದು ಒಂದು ಕರ್ನಾಟಕದ ದೊಡ್ಡ ಸೌಹಾರ್ದ ಐತಿ ಸಿದ್ಧಶ್ರೀ. ನಾವ್ ಅವ್ರದ್ದು ಈಗ ಮಲ್ಟಿ ಸ್ಟೇಟ್ ಆಗೈತಿ, ನಮ್ದು ಈಗ ಕೆಲವೊಂದ್ ದಿವ್ಸ ಮಲ್ಟಿ ಸ್ಟೇಟ್ ಆಗೋದದ. ನಾವ್ ಒಬ್ರಿಗೊಬ್ರು ಸಹಾಯ ಮಾಡ್ಕೋತ ಸಹಕಾರಿ ಕ್ಷೇತ್ರ ಉಳಿಬೇಕಂತೇಳಿ ಅವರು ನಮ್ಮ ನಾವೆಲ್ಲ ಕೂಡ ಸಹ ಅದ್ರಲ್ಲಿ ಸಹಕಾರ ಇದ್ವಿ. ರಾಜಕಾರಣದಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ ಅಟ್ಟೆ.
ಅಲ್ಲ, ನೀವು ಸಹಕಾರದಲ್ಲಿ ಸಹಕಾರಿ ವಿಚಾರದಲ್ಲಿ ಸಹಕಾರ ಇರ್ಬೋದು, ಆದ್ರೂ ನಿಮ್ಮಿಬ್ಬರು ಭೇಟಿ ಬಹಳ ಕುತೂಹಲ ಮೂಡಿಸುತ್ತೆ,
ರಾಜಕೀಯ ವಿಚಾರ.
ಏ ಹಂಗೇನಿಲ್ಲ, ನೀವೇನು ಕಾಂಗ್ರೆಸ್ ಹೋಗ್ತಾ ಇರ್ತ ತಿಳ್ಕೊಬೇಡ್ರಿ, ಅವ್ರು ಬಿಜೆಪಿಗೆ ಹೋಗ್ತಾ ಬರ್ತಾ ಇರ್ತ ತಿಳ್ಕೊಬೇಡ್ರಿ.
ಎಸ್ಪೆಷಲಿ ಬಾಗಲಕೋಟೆ.
ನಾವು ಕಾಂಗ್ರೆಸ್ಗೆ ಹೋಗುದಿಲ್ಲ, ಅವ್ರು ಬಿಜೆಪಿಗೆ ಬರೋದಿಲ್ಲ.
ಸರ್, ಇನ್ನೊಂದು, ಈಗ ರಾಹುಲ್ ಗಾಂಧಿ ಅವರು ವೋಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಅಕ್ರಮ ನಡೆದಿದೆ ಚುನಾವಣಾ ಆಯೋಗದ ವಿಚಾರಕ್ಕೆ ಮಾತಾಡಿದ್ದಾರೆ.
ರಾಹುಲ್ ಗಾಂಧಿ ಅವರ ಮುತ್ಯಾನ್ ಮುತ್ಯ ಯಾರಿದ್ರ ನೆಹರು, ಹದಿನಾಲ್ಕು ಓಟ ವಲ್ಲಭಾಯ್ ಪಟೇಲ್ರಿಗೆ ಬಿದ್ದಿದ್ದು, ಒಂದ್ ಓಟ ನೆಹರುಗ್ ಬಿದ್ದಿದ್ದು. ಯಾರು ದೇಶದ ಪ್ರಧಾನ ಮಂತ್ರಿ ಆಗ್ಬೇಕಂದಾಗ, ದೇಶದ ನೇತೃತ್ವ ತಗೋಬೇಕಂದಾಗ ಅವತ್ತು ಹದಿನೈದು ರಾಜ್ಯಗಳಿದ್ದು, ಹದಿನೈದು ರಾಜ್ಯನಾಗ ಹದಿನಾಲ್ಕು ರಾಜ್ಯದವರು ಸರ್ದಾರ್ ವಲ್ಲಭಾಯ್ ಪಟೇಲ್ರು ದೇಶದ ನೇತೃತ್ವ ತಗೋಬೇಕಂದ್ರು. ನೆಹರುಗೆ ಒಂದೇ ಓಟ್ ಬಿದ್ದಿತ್ತು, ಅವಂದು ಒಂದೇ ಓಟ. ಅದಕ್ಕ ನಿನ್ನ ಯಾವ ನೈತಿಕತೆ ಇಲ್ಲ. ಇಲಹಾಬಾದ್ನಲ್ಲಿ ಇಂದಿರಾ ಗಾಂಧಿ ಸೋತಿದ್ದ ಹೆಂಗ? ಆ ರಾಜನಾರಾಯಣ ಅವ್ರದ್ದು ಬೋಗಸ್ ವೋಟಿಂಗ್ ಮಾಡ್ಯಾರ್ತೆ, ಹೈಕೋರ್ಟ್ ಅವ್ರನ್ನ ನಿಷೇಧ ಹಾಕ್ತು, ಅವರ ಸದಸ್ಯತ್ವ ರದ್ದು ಮಾಡ್ತು. ಅದಕ್ಕೆ ನಾ ಒಂದು ಮಾತು ಹೇಳ್ತೀನಿ, ರಾಹುಲ್ ಗಾಂಧಿ ಅಂತೂ ಬ- ದೊಡ್ಡ ಬಚ್ಚೆ ಅದು, ಅದಕ್ಕೇನು ಇಲ್ಲಿ ಮೆದಳೇ ಇಲ್ಲ. ಎಲ್ಲಾರು ಇಲ್ಲಿ ಮೆದುಳು ಇರ್ತೈತೆ, ರಾಹುಲ್ ಗಾಂಧಿ ಮೊಳಕಾಲ್.